ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಸುನಿ ಸರ್ ನನ್ನನ್ನು ಕಾಸ್ಟ್ ಮಾಡೋದಕ್ಕೆ ಸಾಂಗಲ್ಲಿ ಇಟ್ ಇಸ್ ಆಲ್ವೇಸ್ ಅಮೇಝಿಂಗ್ ವರ್ಕಿಂಗ್ ವಿತ್ ಹಿಮ್ ನಾನು ಅವ್ರ ಫ್ಯಾನ್ಗಲಾಗಿ ಹೇಳ್ತಾ ಇದ್ದೀನಿ ಬಿಕಾಸ್ ನಾನು ತುಂಬ ಎಕ್ಸೈಟೆಡ್ ಸುನೀ ಸರ್ ಅಂತ ಅಂದ ಐ ಆಮ್ ಲೈಕ್ ವೆರಿ ಎಕ್ಸೈಟೆಡ್ ಬಿಕಾಸ್ ಐ ಹ್ಯಮ್ ಇಸ್ ಹ್ಯೂಜ್ ಹ್ಯೂಜ್ ಫ್ಯಾನ್ ಥ್ಯಾಂಕ್ ಯು ಒನ್ಸ್ ಅಗೇನ್ ಸರ್ ಆ್ಯಂಡ್ ಶರಣ್ ಸರ್ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿದ್ದೀನಿ ಅನ್ನೋದೇ ನಂಗೆ ತುಂಬ ದೊಡ್ಡ ವಿಷಯ ನನ್ನ ಇಂಡಸ್ಟ್ರಿಯಿಂದ ನನ್ನ ಪಿಚ್ಚರ್ ರಿಲೀಸು ಆಗಿರಲಿಲ್ಲ ರೋಸ್ ಅನ್ನೋ ಒಂದು ಚಿತ್ರ ಆ ಟೈಮಲ್ಲಿ ನನ್ನ ಒಂದು ಪರ್ಫಾರ್ಮೆನ್ಸ್ ಎಲ್ಲಿಂದ ನನಗೊಂದು ಕಾಲ್ ಬರುತ್ತೆ ಇಟ್ ಇಸ್ ಆನ್ ಅನ್ನೋ ನಂಬರ್ ಆ್ಯಂಡ್ ದ ಫಸ್ಟ್ ಕಾಂಪ್ಲಿಮೆಂಟ್ ನನ್ನ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ನನಗೆ ಸಿಕ್ಕಿದ್ದು ಶರಣ್ ಸರಿಂದ ಆ್ಯಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಆಲ್ವೇಸ್ ಬೀಯಿಂಗ್ ಸೋ ಸಪೋರ್ಟಿವ್ ಅಮೇಝಿಂಗ್ ಹೌ ದ ಸ್ಮಾಲ್ ದಿಸ್ ವರ್ಲ್ಡ್ ಇಸ್ ಅನಿವಾಗ ಯಾವಾಗ ಗೊತ್ತಿದೆ ಶರಣ್ ಸರ್ ಜೊತೆ ಮೂವಿ ಮಾಡಬೇಕು ಆಫ್ಕೋರ್ಸ್ ಎಲ್ಲರಿಗೂ ಇರುತ್ತೆ ಪ್ರೂಢ ಆಕ್ಟರ್ ಶರಣ್ ಸರ್ ಆದರೆ ನನಗೂ ಒಂದು ಆಸೆ ಇತ್ತು ಆ್ಯಂಡ್ ಈ ಸಾಂಗ್ ಮೂಲಕ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದು ನನಗೆ ವೆರಿ ಹ್ಯಾಪಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಪುಷ್ಕರ್ ಸರ್ ಫಾರ್ ದಿಸ್ ಮೂವಿ ಬಿಕಾಸ್ ಆ್ಯಂಡ್ ದಿಸ್ ಆಪರ್ಚುನಿಟಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸಾರಿ Uh, amazing performance. I loved you both in the song and amazing voices, and Abhinandan, wonderful music. Uh, uh, congratulations. And, uh, anyways, it's already a hit. I already got calls from my friends saying it's amazing. Um, yeah, and um, yeah, um, Namma um, uh, Chitra no release after the next. <laughs> so, Monaka Vidavatam. Um, ಅದಕ್ಕೂ ನೀವು ಸಪೋರ್ಟ್ ಇರಲಿ ಆ್ಯಂಡ್ ಈಗ ಸದ್ಯಕ್ಕೆ ಏಪ್ರಿಲ್ ಫಿಫ್ತ್ ಅವತಾರ ಪುರುಷ ಟು ರಿಲೀಸ್ ಆಗ್ತಿದೆ ಚಿತ್ರಕ್ಕೆ ಆಲ್ ದಿ ಬೆಸ್ಟ್ ಅಂತ ಹೇಳ್ತಾ ಆ್ಯಂಡ್ ಈ ಸಾಂಗ್ ಬಿಗಿನಿಂಗಲ್ಲಿ ನನಗೆ ಫಸ್ಟ್ ಕೇಳಿದ ತಕ್ಷಣ ಫಸ್ಟ್ ಹೈಲೈಟ್ ಆಗಿದೆ ನಂಗೆ ಬಿಜೂಸ್ ವಾಯ್ಸ್ ಇಟ್ ವಾಸ್ ಅಮೇಸಿಂಗ್ ಫಸ್ಟ್ ಇಂಪ್ರೆಷನ್ ವಾಸ್ ಅಮೇಸಿಂಗ್ ಆ್ಯಂಡ್ ಐ ಐ ತುಂಬಾ ಪ್ರೌಡ್ ಅನಿಸ್ತಿದೆ ನನಗೆ ಈ ಸಾಂಗ್ ಅನ್ನೋ ಬೀಂಗ್ ಅ ಪಾರ್ಡ್ ಆಫ್ ದ ಸಾಂಗ್ All the best to the team. All the best, Sunisa. All the best, uh, Pushkar sir. All the best to the team. April fifth is release. Act the elder Nodi. Thank you so much. Thank you so much.